ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ತುಂಬ ಇನ್ಸ್ಟೆಂಟಾಗಿರೋ ಒಂದು ಸ್ನ್ಯಾಕ್ಸ್ ಹೇಳ್ತಿದ್ದೇನೆ. ಅದು ಆಲೂಗಡ್ಡೆ ಪ್ರಿಯರಿಗಂತೂ ತುಂಬ ಇಷ್ಟ, aloo crispy chaat ಅಂತೇಳಿ. ಮೊದಲಿಗೆ ಆಲೂಗಡ್ಡೆಯನ್ನು ತೆಗೆದುಕೊಂಡಿದ್ದೇನೆ 4, ಅದನ್ನು ಸಿಪ್ಪೆ ತೆಗೆದುಕೊಂಡು ಸ್ವಲ್ಪ ದೊಡ್ಡ ಆಕಾರದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ತದನಂತರ ಇದನ್ನು ಒಂದು ಪಾತ್ರೆ ಬಿಸಿ ನೀರಿಟ್ಟಿದ್ದೀನಿ. ಆ ನೀರಿಗೆ ಕತ್ತರಿಸಿದಂಥ ಆಲೂಗಡ್ಡೆ ತುಂಡುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು 40ರಿಂದ 50% ಅಷ್ಟು ನಾನು ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕುಕ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಂದರೆ ಎಣ್ಣೆಯಲ್ಲಿ ಬೇಗ ಮೇಲ್ಗಡೆ ಕ್ರಿಸ್ಪ್ ಬರುತ್ತೆ, ಒಳಗಡೆ ಬೇಯೋಕ್ಕೆ ಟೈಮ್ ತೊಗೊಳುತ್ತೆ. ಅದರಿಂದ ಜಾಸ್ತಿ ನೈಕಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ ಅನ್ನೋಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಳ್ತೀನಿ. ಇದರಿಂದ ಕ್ರಿಸ್ಪ್ ಹಾಳಾಗೋದಿಲ್ಲ ಆಲೂಗಡ್ಡೆದು. ಈಗ ಬೇಯಿಸಿದಂಥ ಆಲೂಗಡ್ಡೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಇವಾಗ 2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಚಮಚದಷ್ಟು ನಾನು ಇವಾಗ ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಆಲೂಗಡ್ಡೆ ಕೋಟಿಂಗ್ ಅಂತ ಇರ್ತಾರಲ್ಲ, ಆ ಥರ ಮೇಲ್ಗಡೆ ಕವರ್ ಆಗುವಷ್ಟು ಮಟ್ಟಿಗೆ ಚೆನ್ನಾಗಿ ಇದನ್ನು ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ತುಂಬ ಜಾಸ್ತಿ ನೀರು ಹಾಕ್ಕೊಂಡು ಪಕೋಡ ಥರ ಕಲಿಸ್ಕೊಂಡು ಬೇಡ, ಸ್ವಲ್ಪ ಚಿಮ್ಸ್ಕೊಂಡು ಕಲಿಸ್ಕೊಂಡ್ರೆ ಸಾಕು. ಆಲೂಗಡ್ಡೆ ಕೋಟಿಂಗ್ ಥರ ಆದರೆ ಸಾಕು. ಈಗ ಕಾದಂಥ ಬಿಸಿ ಎಣ್ಣೆಗೆ ಆಲೂಗಡ್ಡೆ ತುಂಡುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಮಧ್ಯಮ ಉರಿಯಲ್ಲಿ ಸ್ವಲ್ಪ ಗೋಲ್ಡನ್ ಬಣ್ಣ ಬರುವವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಕ್ರಿಸ್ಪಾಗಿಯೇ ಬರುತ್ತೆ. ಇದು ಗೋಲ್ಡನ್ ಬಣ್ಣ ಬರುವವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನಾನು ಮೊದಲಿಗೆ ನೀರಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಇದು ಬೇಯೋಕ್ಕೆ ಟೈಮ್ ತೊಗೊಳಲ್ಲ, ಬೇಗ ಕಲರ್ ಕೂಡ ಟರ್ನ್ ಆಗುತ್ತೆ ಆ್ಯಂಡ್ ಮತ್ತು ಚೆನ್ನಾಗಿ ಕ್ರಿಸ್ಪ್ ಕೂಡ ಬರುತ್ತೆ. ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ ಆಲೂಗಡ್ಡೆಗಳನ್ನು. ಹೀಗೆ ಇದ್ರ ಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಸ್ವೀಟ್ ಚಟ್ನಿ, ಗ್ರೀನ್ ಚಟ್ನಿ ಹಾಕ್ಕೊಳ್ತಾ ಇದ್ದೇನೆ. ಈ ಸ್ವೀಟ್ ಚಟ್ನಿ ಮತ್ತು ಗ್ರೀನ್ ಚಟ್ನಿ ಬೇರೆ chaat ರೆಸಿಪಿಯಲ್ಲಿದೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಮೇಲ್ಗಡೆ chaat ಮಸಾಲ ಸ್ಪ್ರಿಂಕಲ್ ಮಾಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಟ್ರೆ aloo crispy chaat ರೆಡಿ ಇದೆ. ಒಂದು ಸತ ಈ ಥರ ಮಾಡ್ಕೊಳ್ಳಿ, ಹೇಗೆ ಅನ್ಸಂತ ಹೇಳಿ. Okay, bye.